ಹಾಳಾಗಿ ಹೋಗುತ್ತೆ. ಇದಕ್ಕೂ ಸಹಿತ ನಿಮಗೆ ಕೆಲವೊಂದು ನಮ್ಮ ವೇದಗಳಲ್ಲಿ, 18 ಪುರಾಣಗಳಲ್ಲಿ ಮತ್ತು ಗರುಡ ಪುರಾಣಗಳಲ್ಲಿ ನಿಮಗೆ ಉಲ್ಲೇಖಗಳು ಸಿಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಬ್ರಹ್ಮ, ವಿಷ್ಣು, ಮಹೇಶ್ವರ ಬಗ್ಗೆ ಅನೇಕ ಕಥೆಗಳನ್ನ ಶಿವಪುರಾಣದಲ್ಲಿ ಶಿವನ ಬಗ್ಗೆನೇ ಜಾಸ್ತಿ ಹೇಳ್ತೀವಿ, ಬ್ರಹ್ಮ ಪುರಾಣದಲ್ಲಿ ಬ್ರಹ್ಮದೇವರ ಬಗ್ಗೆ ಜಾಸ್ತಿ ಹೇಳ್ತೀವಿ. ಹೀಗೆ 18 ಪುರಾಣಗಳಲ್ಲಿ 4 ವೇದ. ಮನುಷ್ಯ ಸರ್ವೇ ಸಾಮಾನ್ಯ ನಾವು ಹಿಂದೂಗಳಾದಾಗ ನಾವು ಯಾರನ್ನು ಫಾಲೋ ಮಾಡಬೇಕು? ಶಿವನ್ ಫಾಲೋ ಮಾಡಬೇಕು, ವಿಷ್ಣುನ್ ಫಾಲೋ ಮಾಡಬೇಕು, ಬ್ರಹ್ಮನ್ ಫಾಲೋ ಮಾಡಬೇಕು ಗೊತ್ತಾಗಲ್ಲ. ಹೀಗೆ ನಾನು ಹೇಳೋದೇನಪ್ಪ ಅಂದ್ರೆ, ಪುನರತಿ ಮರಣಂ ಪುನರತಿ ಜನನಂ 15 ದಿನ ಕಳೆದ ನಂತರ ಮನುಷ್ಯನ ಆತ್ಮ ಸತ್ತು 15 ದಿನ ಕಳೆದ ನಂತರ 40ರಿಂದ 90 ದಿನಗಳವರೆಗೆ ಅದು ಗರ್ಭವನ್ನು ಹುಡುಕುತ್ತೆ. ಆ ಗರ್ಭದಲ್ಲಿ ಮತ್ತೆ ಅದು ಪುನರ್ಜನ್ಮವನ್ನು ಪಡೆಯುತ್ತೆ. ಆವಾಗ ಅದು ಮತ್ತೆ ರಜಗುಣಯುಕ್ತ ಬ್ರಹ್ಮದೇವನ ಮುಖಾಂತರ ಅದು ಹೋಗುತ್ತೆ. ಇನ್ನ ಒಬ್ಬ ಹಿಂದೂ ಆಗಿ ನಾವು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ, ಕೈ ಮುಗಿತೀವಿ, ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಮನೋಕಾಮನೆಗಳನ್ನ ಕೇಳ್ತೀವಿ. ಅದು ಪೂರ ಆಗುತ್ತೋ ಅಥವಾ ಆಗಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ನಂಬಿಕೆ ಅನ್ನೋದಿತ್ತಾದಾಗ ನಾನು ಇವತ್ತು ಆ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಇವತ್ತು ನಾನು ಈ ಕೆಲಸಕ್ಕೆ ಹೊಂಟಿದ್ದೀನಿ, ಈ ಕೆಲಸ ನಂದಾಗತ್ತೆ, ಅದು ನಮಗೆ ನಂಬಿಕೆ ಇರುತ್ತೆ. ಹಂಗೆ ಈ ನಂಬಿಕೆಯ ಮೇಲೇನೆ ಈ ಜೀವನ ನಡೆಯೋದು. ಸಂಕಲ್ಪಗಳು, ಯಾವುದಾದ್ರು ದೇವಸ್ಥಾನಕ್ಕೆ ಹೋದ್ರೆ ಕುಂಕುಮಾರ್ಚನೆ ಮಾಡಬೇಕು, ಶಿವನಿಗೆ ಬಿಲ್ವಾರ್ಚನೆ ಮಾಡಬೇಕು, ರುದ್ರಾಭಿಷೇಕ ಮಾಡಬೇಕು, ಯಾವುದಾದ್ರೂ ಒಂದು ಸೇವೆ, ದೇವರಿಗೆ ಒಂದು ಸೇವೆಯನ್ನು ನಾವು ಮಾಡ್ತಾ ಇರ್ತೀವಿ. ಹಾಗೆ ನಾನೂ ಸಹಿತ ಕಾಲಬ್ರಹ್ಮ, ಓಂ ಕಾಲಬ್ರಹ್ಮ ಹಾಗೂ ಮತ್ತು ಓಂ ಪ್ರಕೃತಿ ದುರ್ಗಾ ಮಾತೆಯ ಆರಾಧಕನಾಗಿ ನಿಮಗೆ ಏನ್ ಕೇಳ್ತಾ ಇದ್ದೀನಪ್ಪ ಅಂದ್ರೆ, ಯಾವುದೇ ವಿಚಾರವಿರಲಿ ಅದಕ್ಕೆ ನನ್ನ ಸಂಕಲ್ಪಗಳಂತ ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಸ್ವಲ್ಪ ದೊಡ್ಡ ವ್ಯಕ್ತಿಗಳು. ಈಗ ನಮ್ಮ ಒಂದು ಸಣ್ಣ ಊರಲ್ಲಿ ಏನೋ ಒಂದು ಅಥವಾ ನಾವು ಯಾವುದೋ ಒಂದು ಆಫೀಸ್ಗೆ ಹೋದಾಗ ನಮ್ಗೆ ಏನಾದರೂ ಒಂದು ಸಣ್ಣ ಸಮಸ್ಯೆ ಬರುತ್ತೆ. ಆ ಸಮಸ್ಯೆ ಬಂದಾಗ ನಾವು ದೊಡ್ಡವರಾಗಿ ನಮ್ಗೆ ನಮ್ಗಿಂತ ದೊಡ್ಡವರು ಅದನ್ನ ಸಮಸ್ಯೆಯನ್ನು ಸರಿ ಮಾಡ್ತಕ್ಕಂಥ ಗೊತ್ತಿದ್ದಾಗ ಹೇಳಿದಾಗ ಅದೇನಾಗುತ್ತೆ, ಆ ಸಮಸ್ಯೆ ಸಾಲ್ವ್ ಆಗುತ್ತೆ. ಅದರಿಂದ ನಮಗೂ ಒಳ್ಳೇದಾಗುತ್ತೆ, ನಂತರ ನಮ್ಮ ಹಿಂದೆ ಬಂದಿರ್ತಕ್ಕಂಥ ಬೇರೆ ಜನಕ್ಕೂ ಒಳ್ಳೇದಾಗುತ್ತೆ. ಹಿಂಗೆ ಈ ಕಲಿಯುಗ ದೇವ, ಲಯ, ಶಿವ ಇವು ಮೂವರು ಅವರ ಕರ್ತವ್ಯಗಳನ್ನ ಮಾಡಲೇಬೇಕು. ಇಲ್ಲಿ ಶಿವನೂ ತಪ್ಪು ಮಾಡಬಹುದು, ಬ್ರಹ್ಮನೂ ತಪ್ಪು ಮಾಡಬಹುದು, ವಿಷ್ಣು ದೇವನು ತಪ್ಪು ಮಾಡಬಹುದು. ತಪ್ಪು ಮಾಡಿದಾಗ ಅವ್ರಿಗೊಬ್ರಿಗೆ ಮೇಲ್ಗಡೆ ಒಬ್ರು ಇರ್ಲೇಬೇಕಲ್ವಾ? ನೋಡ್ರಿ, ಸರ್ವೇ ವೇದಗಳನ್ನ ಈ ನಾವು SSLC PUC guide ನೋಡ್ತಾ ಇದ್ವಿ ನೋಡ್ರಿ. ಒಂದು ಸಬ್ಜೆಕ್ಟ್ ಬಂದಾಗ ಒಂದು ಗೈಡ್, ಒಂದು ಪುಸ್ತಕ 1000 ಪೇಜ್ ಐತಪ್ಪ ಅಂದ್ರೆ ಗೈಡ್ ಒಂದು 80ರಿಂದ 90 ಪೇಜ್, ಒಂದು 200 ಪೇಜ್ ಇರುತ್ತೆ. ಅಂದ್ರೆ ಉತ್ತರ ಪ್ರಶ್ನೆ ಎರಡು ನಮ್ಗೆ ಒಟ್ಟಿಗೆ ಸಿಗುತ್ತೆ. ಆ ಬುಕ್ ಅನ್ನು ಸಹಿತ ನಾನು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇನ್ನ ನಾನು ಈಗ ಪ್ರಕೃತಿ ವಿಕೋಪ ನಡೆದಾಗ ಎಲ್ಲರೂ ಅಂತೀವಿ, ಓ ಹಿಮಾಚಲ್ ಪ್ರದೇಶ ಮಳೆಯಲ್ಲಿ ಮುಳುಗೋಗ್ಬಿಡ್ತು, ಟೆಸ್ಕಾ ನಗರ ಸುಟ್ಟೋಗ್ಬಿಡ್ತು, ಹೀಗೆ ಅದು ಯಾಕೆ ನಡೆಯುತ್ತೆ? ಇದು ಪ್ರಕೃತಿ ವಿಕೋಪ ಅಂತ ನಾವು ಕಂಡಿರ್ತಕ್ಕಂಥದ್ದು ವಿಚಾರ ಅಷ್ಟೇ. ಅಲ್ಲೇ ತಪ್ಪು ಮಾಡಿರೋರು ಯಾರು, ಅದನ್ನು ಯಾರು ಯಾರು ಹೇಳಬೇಕು ಅಂತ ಒಂದು ಸಂಕಲ್ಪಗಳನ್ನ ಇವತ್ತು ನಾನು ಕಾಲಬ್ರಹ್ಮ ಹಾಗೂ ಪ್ರಕೃತಿ ದುರ್ಗಾ ಮಾತೆಗೆ ಮಾಡ್ತೀನಿ. ಇವತ್ತು ಈ ವಿಶೇಷವಾಗಿ ನಾನು ನಿಮಗೆ ಒಂದು ವಿಚಾರವನ್ನು ಇವತ್ತು ಪ್ರಸ್ತಾಪ ಮಾಡ್ತೀನಿ. ಏನಪ್ಪಾ ಅಂದ್ರೆ, 11 ಜನಕ್ಕೂ ಮಾಡಲು ಗರ್ಭಗಳು ಸಿಗದೇ ಇದ್ರು ಕೆಲವೊಬ್ಬರಿಗೆ ಆಸೆಗಳಿರುತ್ತೆ, ಬೆಂಗಳೂರಲ್ಲಿ ಹುಟ್ಲಿ, ಕರ್ನಾಟಕದಲ್ಲಿ ಹುಟ್ಲಿ, ಅಥವಾ ಬೇರೆ ಯಾವ್ದಾದ್ರು ದೇಶದಲ್ಲಿ ಹುಟ್ಲಿ, ಮುಂದೆ ಆರೋಗ್ಯವಂತನಾಗ್ಲಿ, ಆಯುಷ್ವಂತನಾಗ್ಲಿ, ಈ ರೀತಿ ಅನ್ಎಕ್ಸೆಪ್ಟೆಡ್ ಆಗಿ ಕಡಿಮೆ ವಯಸ್ಸಿನಲ್ಲಿ ಸಾಯೋದು ಬೇಡ ಅಂತ ಹಿಂಗೆ ಕೆಲವೊಂದು ಆಸೆಗಳಿರ್ತಾವೆ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮವ್ರಿಗೆ. ಸೊ ಅದನ್ನು ಮಾಡಲು ನಾನು ಈ ವಿಶೇಷವಾಗಿ ಈ ಪತ್ರಿಕಾ ಪ್ರಕಟಣೆಯನ್ನು ಕರೆದಿದ್ದು. ನಾನು ಈಗಲೂ ಹೇಳಕ್ ಕೊಡ್ತೀನಿ. ಈಗ ದೇವರಿಗೆ ಹೋಗಿ ನೀವು ಕುಂಕುಮಾರ್ಚನೆ ಮಾಡಿಸ್ತೀರಿ. ಇವತ್ತು ನಾನು ಇಂಟರ್ವ್ಯೂ ಹೊಂಟೇನಪ್ಪ, ಇಂಥ ಇದೊಂದು ತಾಯಿ ಗರ್ಭ ಇದೆಯಪ್ಪ, ಇವಳ ಹೆಸರಿದು, ಇವಳು ಇಂಥ ಹುಟ್ಟಿದಾಳೆ, ಇವಳಿಗೆ 2 ತಿಂಗಳು ಗರ್ಭಿಣಿ ಆಗಿದ್ದಾಳೆ, ಇವಳ ಒಂದು ಗರ್ಭದಲ್ಲಿ ಇನ್ನೂ ಜನ ಆ ಮಗು ಜನನ ಆ ಪಿಂಡದಲ್ಲಿ ಪುನರ್ ಜನ್ಮ ಆತ್ಮ ಪ್ರವೇಶವಾಗಿಲ್ಲ, ಈ ಆತ್ಮ ಹೋಗ್ಲಿ, ಆ ಸಮಯದಲ್ಲಿ ಅವರಿಗೆ ಆರೋಗ್ಯ ಆಯುಷ್ಯ ಎಲ್ಲವೂ ಒದಗ್ಲಿ, ಅವ್ರೇನು ಅಭಿಲಾಷೆಗಳಿರುತ್ತೆ ಆ ಅಭಿಲಾಷೆಗೆ ಸಂಕಲ್ಪ ಮಾಡ್ತಾರೆ.